ಕಿಲಿಮಂಜಾರೋ ಪರ್ವತದಲ್ಲಿ ರಾಷ್ಟ್ರ ಧ್ವಜ ಪ್ರದರ್ಶಿಸಿದ ಪರ್ವತಾರೋಹಿಗಳ ತಂಡ. ಹಿಮಾಲಯ ಪರ್ವತಾರೋಹಣ ಸಂಸ್ಥೆ ಎಚ್ ಎಂ ಐಯ ವಿಕಲಚೇತನ ಪರ್ವತಾರೋಹಿಗಳ ತಂಡವು ಆಫ್ರಿಕನ್ ಖಂಡದ ಅತ್ಯುನ್ನತ ಶಿಖರವಾದ ಕಿಲಿಮಂಜಾರೋ ಪರ್ವತದಲ್ಲಿ ಎಪ್ಪತ್ತೆಂಟು ಸಾವಿರ ಚದರ ಅಡಿ ವಿಸ್ತೀರ್ಣದ ಭಾರತೀಯ ರಾಷ್ಟ್ರಧ್ವಜವನ್ನು ಪ್ರದರ್ಶಿಸಿದೆ. ವಿಕಲಚೇತನ ಪರ್ವತಾರೋಹಿಗಳ ತಂಡವು ಆಗಸ್ಟ್ ನಾಲ್ಕರಂದು ಕಾಂಚನಜುಂಗಾ ರಾಷ್ಟ್ರೀಯ ಉದ್ಯಾನವನದಿಂದ ತಮ್ಮ ದಂಡಯಾತ್ರೆಯನ್ನು ಪ್ರಾರಂಭಿಸಿತು. ಗ್ರೂಪ್ ಕ್ಯಾಪ್ಟನ್ ಜೈ ಕಿಶನ್ ನೇತೃತ್ವದ ತಂಡವು ಶ್ರೀ ಉದಯ್ ಕುಮಾರ್, ಕ್ಯಾಪ್ಟನ್ ಶ್ರುತಿ ಸಬ್ ಮಹೇಂದ್ರ ಕುಮಾರ್ ಯಾದವ್, ಶ್ರೀ ಪಾವೆಲ್ ಶರ್ಮಾ ಮತ್ತು ಸುಂದರಿ ಸುಲಕ್ಷಣಾ ತಮಾಂಗ್ ಸೇರಿದಂತೆ ಗುರುವಾರ ಕಿಲಿಮಂಜಾರೋದ ಉಹುರು ಶಿಖರವನ್ನು ತಲುಪಿತು. ಇನ್ಸ್ಟಿಟ್ಯೂಟ್ ಪತ್ರಿಕಾ ಪ್ರಕಟಣೆಯಲ್ಲಿ ಕಠಿಣವಾದ ಹತ್ತು ಗಂಟೆಗಳ ಏರಿಳಿತದ ನಂತರ ಎಂಬತ್ತೈದು ಡಿಗ್ರಿ ಗ್ರೇಡಿಯಂಟ್ ಮತ್ತು ಅಲ್ಪೈನ್ ಮರುಭೂಮಿ ಸೇರಿದಂತೆ ವಿಶ್ವಾಸಘಾತುಕ ಭೂಪ್ರದೇಶದ ಮೂಲಕ ತಂಡವು ತಮ್ಮ ಗುರಿಯನ್ನು ಸಾಧಿಸಿತು. ಒಂದು ಸಾವಿರದ ಮುನ್ನೂರು ಗಂಟೆಗಳಲ್ಲಿ ಅವರು ತಲುಪಿದರು. ಉಹುರು ಶಿಖರದ ಶಿಖರವು ಐದು ಸಾವಿರದ ಎಂಟುನೂರ ತೊಂಬತ್ತೈದು ಮೀಟರ್ ಹತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೊಂದು ಅಡಿ ಎತ್ತರದಲ್ಲಿದೆ ಮತ್ತು ಮತ್ತೊಮ್ಮೆ ಕಿಲಿಮಂಜಾರೋದ ಮೇಲೆ ಏಳು ಸಾವಿರದ ಎಂಟುನೂರು ಚದರ ಅಡಿ ಭಾರತೀಯ ರಾಷ್ಟ್ರೀಯ ಧ್ವಜವನ್ನು ಪ್ರದರ್ಶಿಸಿ ದಾಖಲೆ ನಿರ್ಮಿಸಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.